Bidar ಜಿಲ್ಲೆಯ ರೈತರು ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಸ ಆರ್ಥಿಕ ಸಂಕಷ್ಟದಲ್ಲಿ ಅನುಭವಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಮೂರು ತಿಂಗಳ ಹಿಂದೆ ಕಾರ್ಖಾನೆಗಳ ಅಧ್ಯಕ್ಷರು, ಜಿಲ್ಲಾಧಿಕಾರಿಗಳ ಮತ್ತು ರೈತರ ಒಂದಿಗೆ ಸಭೆ ಸೇರಿ ಕಬ್ಬಿಗೆ ಎರಡು ಸಾವಿರ ಏಳ್ನೂರು ರೂಪಾಯಿ ಬೆಲೆ ನಿಗದಿ ಮಾಡಿದರು. ಆದರೆ ಯಾವ ಕಾರ್ಖಾನೆಗಳು ಇಲ್ಲಿವರೆಗೆ ಇಪ್ಪತ್ತೇಳು ದೋ ಎರಡು ಸಾವಿರ ಏಳ್ನೂರು ರೂಪಾಯಿ ಬೆಲೆ ನಿಗದಿ ಮಾಡಿದಂಥದ್ದು ಕೊಡ್ತಾ ಇಲ್ಲ. ಅದಕ್ಕೆ ಏನು ಸರ್ಕಾರದ ಅಂಡರದಲ್ಲಿ ಕಾರ್ಖಾನೆಗಳಿವೆಯೋ ಅಥವಾ ಕಾರ್ಖಾನೆಗಳ ಅಂಡರದಲ್ಲಿ ಸರ್ಕಾರ ಇದೆಯೋ ನಮಗೆ ಕಾಡ್ತಾ ಇದೆ. ಸರ್ಕಾರದ ನಿಯಮದಂತೆ ಕಬ್ಬು ಕಟಾವಾದ ನಂತರ ಹದಿನೈದು ದಿವಸಕ್ಕೆ ಪೇಮೆಂಟ್ ರೈತರಿಗೆ ಮಾಡಬೇಕು. ಒಂದು ವೇಳೆ ಮಾಡಲಿಲ್ಲ ಅಂದ್ರೆ ಹದಿನಾಲ್ಕು ಪರ್ಸೆಂಟ್ ಕೋಪ್ರೇಟಿವ್ ಆ್ಯಕ್ಟ್ ಪ್ರಕಾರ ಇಂಟ್ರೆಸ್ಟ್ ಕೊಡಬೇಕು. ಆದರೆ ಅದನ್ನೂ ಆಗ್ತಾಯಿಲ್ಲ. ನವಂಬರ್ ಡಿಸೆಂಬರ್ ಒಳಗಾಗಿ ಇನ್ನೂ ರೈತರು ಪೇಮೆಂಟ್ ಆಗಿದೆ. ಈಗ ಮಾರ್ಚ್ ಬಂದರೂ ರೈತರಿಗೆ ಪೇಮೆಂಟ್ ಆಗ್ತಾಯಿಲ್ಲ. ಇನ್ನೊಂದು ಕಡೆ ಬ್ಯಾಂಕುಗಳು ರೈತರಿಗೆ ನೋಟಿಸ್ ಕೊಡೋದ್ರ ಮುಖಾಂತರ ಕಿರುಕುಳ ಕೊಡ್ತಾ ಇದ್ದಾರೆ. ಎಷ್ಟೋ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಯಾವ ಸರ್ಕಾರನೂ ಸಹ ಆ ರೈತರ ಜೊತೆ.